ನಿನ್ನೆಯಷ್ಟೇ ಮಂಗಳೂರಲ್ಲಿ ಒಂದು ದೊಡ್ಡ ಅವಘಡ ಸಂಭವಿಸೋಗ್ಬಿಡುತ್ತೆ. ಈ ಪ್ರಕೃತಿ ಮುಂದೆ ಯಾರ ಆಟ ನಡೆಯೋದಿಲ್ಲ ಅನ್ನೋದಕ್ಕೆ ಮತ್ತೆ ಪ್ರೂವ್ ಆಗಿದೆ. ಮಂಗಳೂರಲ್ಲಿ ಒಂದು ಭೂ ದೊಡ್ಡ ಪ್ರಮಾಣದಲ್ಲಿ ಗುಡ್ಡ ಕುಸಿಯುತ್ತೆ. ದಕ್ಷಿಣ ಕನ್ನಡದಲ್ಲಿ ಭೂಕುಸಿತಕ್ಕೆ ಮೂವರು ಮಂದಿ ಬಲಿಯಾಗಿದ್ದಾರೆ. ನಿನ್ನೆ ಅಷ್ಟೇ ಕಾರ್ಯಾಚರಣೆ ನಡೀತಾ ಇತ್ತು. ತಾಯಿ ಮತ್ತು ಇಬ್ಬರು ಮಕ್ಕಳನ್ನ ತಾಯಿ ತನ್ನ ಇಬ್ಬರು ಮಕ್ಕಳನ್ನ ಸೇಫ್ ಮಾಡೋದಕ್ಕೆ ಎಲ್ಲಿಲ್ಲದ ಹರಸಾಹಸವನ್ನ ಪಟ್ಟಿದ್ರು. ಆದರೆ ದುರಾದೃಷ್ಟ, ಆ ಇಬ್ಬರು ಮಕ್ಕಳು ಸಾವಿಗೀಡಾಗಿದ್ದಾರೆ. ಅಜ್ಜಿ ಇಬ್ಬರು ಮಕ್ಕಳು ಸೇರಿ ಸಾವಿಗೀಡಾಗಿದ್ದಾರೆ. ಮನೆ ಮೇಲೆ ಗುಡ್ಡ ಕುಸಿದು ಬಾಲಕಿ ನಿಧನ ಹೊಂದಿದ್ದಾಳೆ. ಬೋಟ್ ಮುಗಿಚಿ ಇಬ್ಬರು ನೀರು ಪಾಲಾಗಿದ್ದಾರೆ. ಇನ್ನೂ ಕೂಡ ಕೆಲವೊಂದಿಷ್ಟು ಜನರು ಪತ್ತೆಯಾಗಿಲ್ಲ. ರಾಜ್ಯದಲ್ಲಿ ಕಳೆದ ಎರಡು ಮೂರು ದಿನಗಳಿಂದ ಸುರಿತಾ ಇರುವಂತಹ ಭಾರಿ ಮಳೆಗೆ ಅವಾಂತರಗಳೇ ಸೃಷ್ಟಿಯಾಗಿದೆ. ರೋಹಿಣಿ ಮಳೆ ಆರ್ಭಟದಿಂದಾಗಿ ಅತಿ ಹೆಚ್ಚು ಅವಾಂತರಗಳು ಸೃಷ್ಟಿಯಾಗಿದ್ದು, ನಿನ್ನೆ ಮಂಗಳೂರಲ್ಲಿ ದೊಡ್ಡ ಭೂಕುಸಿತ ಸಂಭವಿಸುತ್ತೆ. ಭೂಕುಸಿತದಲ್ಲಿ ಅಜ್ಜಿ ಮತ್ತು ಇಬ್ಬರು ಎರಡು ಕಂದಮ್ಮಗಳು ಸಾವಿಗೀಡಾಗಿವೆ. ನಿರಂತರ ಸುರಿದ ಧಾರಾಕಾರ ಮಳೆಗೆ ಶುಕ್ರವಾರ ಮುಂಜಾನೆ ದಕ್ಷಿಣ ಕನ್ನಡ ಜಿಲ್ಲೆಯ ಒಟ್ಟು ನಾಲ್ವರು ಬಲಿಯಾಗಿದ್ದಾರೆ. ಎರಡು ಪ್ರತ್ಯೇಕ ಭೂಕುಸಿತದಲ್ಲಿ ಮೂವರು ಮಕ್ಕಳು ಸೇರಿದಂತೆ ನಾಲ್ವರು ಮೃತಪಟ್ಟಿದ್ದಾರೆ. ಅರಬ್ಬಿ ಸಮುದ್ರದಲ್ಲಿ ನಾಡದೋಣಿ ಮುಗುಚಿ ಬಿದ್ದು ಇಬ್ಬರು ಮತ್ತು ಮೂಡಬಿದ್ರೆಯಲ್ಲಿ ಸೇತುವೆ ದಾಟ್ತಾ ಇದ್ದಂತಹ ಸಂದರ್ಭದಲ್ಲಿ ಒಬ್ಬರು ಮೃತಪಟ್ಟಿದ್ದಾರೆ. ಉಲ್ಲಾಳದ ullal ತಾಲೂಕಿನ ಮಂಜನಾಡಿ ಗ್ರಾಮದಲ್ಲಿ ಭೂಕುಸಿತ ಸಂಭವಿಸಿದ್ದು, ಪತ್ನಿ ಪ್ರೇಮ ಜೊತೆಗೆ ಕಾಂತಪ್ಪ ಮತ್ತು ಕಾಂತಪ್ಪ ಪೂಜಾರಿ ಅವರ ಪತ್ನಿ ಪ್ರೇಮ, ಮಕ್ಕಳಾದ ಆರ್ಯಾನ್ ಮತ್ತು ಆರ್ಯು ಆಯುಷ್ ಅನ್ನುವಂತಹ ಇಬ್ಬರು ಕಂದಮ್ಮಗಳು ಭೂಕುಸಿತದಿಂದ ಸಾವನ್ನಪ್ಪಿದೆ. ಮುಂಜಾನೆ ಗುಡ್ ಗುಡ್ಡ ಕುಸಿದು ಶಾಂತಪ್ಪ ಪೂಜಾರಿ ಅವರ ಮನೆ ಮೇಲೆ ಗುಡ್ಡ ಕುಸಿದಿದೆ. ಆ ಸಂದರ್ಭದಲ್ಲಿ ನಾಲ್ಕು ಗಂಟೆಯಿಂದಾನೇ ನಾಲ್ಕು ಗಂಟೆ ಸುಮಾರಿಗೆ ಈ ಒಂದು ಗುಡ್ಡ ಕುಸಿದಿದೆ ಅಂತ ವರದಿಯಾಗಿತ್ತು. ನಾಲ್ಕು ಗಂಟೆಯಿಂದ ಸತತ ಕಾರ್ಯಾಚರಣೆ ಮಾಡಿ ಈ ಇಬ್ಬರು ಮಕ್ಕಳು ಮತ್ತು ತಾಯಿಯನ್ನ ಹೊರತೆಗೆಯುವಂತಹ ಕಾರ್ಯಾಚರಣೆ ನಡೀತಾ ಇತ್ತು. ಆದರೆ ತಾಯಿ ಬದುಕಿದ್ದಾರೆ, ಇಬ್ಬರು ಮಕ್ಕಳು ಮಾತ್ರ ಸಾವಿಗೀಡಾಗಿದ್ದಾರೆ. ನಿನ್ನೆಯಷ್ಟೇ ಇಡೀ ಕರ್ನಾಟಕದ ಜನತೆ ಈ ಕುಟುಂಬ ಜೀವಂತವಾಗಿ ಹೊರಗೆ ಬರಲಿ, ಈ ಭೂಕುಸಿತದಿಂದಲೇ ಸಿಕ್ಕಾಕಿಕೊಂಡಿರುವಂತಹ ಅವಶೇಷಗಳ ಅಡಿಯಲ್ಲಿ ಸಿಕ್ಕಾಕಿಕೊಂಡಿರುವಂತಹ ಈ ದಂಪ ಅಂದರೆ ಈ ಈ ಜೀವಗಳು ಹೊರಬರಲಿ ಅಂತ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾ ಇತ್ತು ಕರುನಾಡು. ಆದರೆ ಆ ದೇವರಿಗೆ ಈ ಇಬ್ಬರು ಮಕ್ಕಳು ಬೇಕಾಗಿದ್ರಂತ ಕಾಣಿಸುತ್ತೆ. ಈ ಇಬ್ಬರು ತಾಯಿ ಬದುಕುಳಿದಿದ್ದಾರೆ. ಆದರೆ ಒಂದು ಮಗು ಅಲ್ಲೇ ಭೂಕುಸಿತದಲ್ಲಿ ಅಲ್ಲೇ ಸತ್ತೋಗಿತ್ತು. ಆದರೆ ಇನ್ನೊಂದು ಮಗುವನ್ನ ಹೊರಗಡೆ ತೆಗೆದ ನಂತರ ದಾರಿಯ ಮಧ್ಯದಲ್ಲಿ ಈ ಮಗು ಸಾವಿಗೀಡಾಗಿದೆ. ಇನ್ನು ತಾಯಿ ಬದುಕಿದ್ದಾರೆ, ಆದರೆ ತಾಯಿಗೆ ಇನ್ನೂ ತನ್ನ ಮಕ್ಕಳು ಸತ್ತಿದ್ದಾರೆ ಅಂತ ಇನ್ನೂ ಈ ವಿಷಯನೇ ಗೊತ್ತಿಲ್ವಂತೆ. ಸೊ ಹೀಗಾಗಿ ಇಂತಹ ದುರ್ಘಟನೆಗಳಿಗೆ, ಇಂತಹ ಸಾವಿನ ಸೂತಕ ನಿರ್ಮಾಣ ಮಾಡೋದಕ್ಕೆ ಈ ರೋಹಿಣಿ ರೋಹಿಣಿ ಅನ್ನುವಂತಹ ಮಳೆ ಸಾಕ್ಷಿಯಾಗಿದೆ. ಈಗಾಗಲೇ ನಾಲ್ಕೈದು ಜನರು ಅಂದರೆ ಕಳೆದ ಒಂದು ವಾರದಿಂದ ಭಾರಿ ಪ್ರಮಾಣದಲ್ಲಿ ಮಳೆ ಸುರಿತಾಗಿದೆ. ಮಳೆಯಿಂದಾಗಿ ಅನೇಕ ಅವಾಂತರಗಳು ಸೃಷ್ಟಿಯಾಗಿದೆ. ಕೆಲವೊಂದಿಷ್ಟು ಕಡೆಗಳಲ್ಲಿ ಸಮುದ್ರದಕ್ಕೆ ಇಳಿಬೇಡಿ ಅಂತ ಮೀನುಗಾರರಿಗೆ ಎಚ್ಚರಿಕೆಯನ್ನು ಕೊಟ್ಟರೂ ಕೂಡ ಸಮುದ್ರದಲ್ಲಿ ಇಳಿದು ಕೆಲವೊಂದಿಷ್ಟು ಒಂದು ನಾಡದೋಣಿ ಕುಸಿದು ಅಲ್ಲಿ ಕೂಡ ಇಬ್ಬ ಇಬ್ಬರು ಮೂರು ಜನ ನಾಪತ್ತೆಯಾಗಿದ್ದಾರೆ. ಇನ್ನೊಂದು ಕಡೆ ಮೂಡಬಿದ್ರೆಯಲ್ಲಿ ಸೇತುವೆ ದಾಟ್ತಾ ಇದ್ದಂತಹ ಸಂದರ್ಭದಲ್ಲಿ ಒಬ್ಬರು ನದಿಯಲ್ಲಿ ನದಿಯ ಸೆಳೆತಕ್ಕೆ ಕೊಚ್ಚಿಕೊಂಡು ಹೋಗಿದ್ದಾರೆ. ಸೊ ಹೀಗಾಗಿ ಅವಾಂತರಗಳು ಸೃಷ್ಟಿಯಾಗ್ತಾ ಇದೆ. ಮಳೆಯಿಂದಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಭೂಕುಸಿತ ಹಾಗೂ ಗೋಡೆ ಕುಸಿತ ಉಂಟಾಗಿ ಸಾವು ಸಂಭವಿಸಿರುವ ಹಿನ್ನೆಲೆಯಲ್ಲಿ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಹಾಗೂ ಜಿಲ್ಲಾಧಿಕಾರಿ ಅವರೇ ಕೂಡಲೇ ಸ್ಥಳಕ್ಕೆ ಭೇಟಿ ನೀಡಿ ಅಗತ್ಯ ಕ್ರಮ ಕೈಗೊಳ್ಳುವಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸೂಚಿಸಿದ್ದಾರೆ. ವಿಧಾನಸೌಧದಲ್ಲಿ ಶುಕ್ರವಾರ ಏರ್ಪಡಿಸಿದ್ದಂತಹ ಜಿಲ್ಲಾಧಿಕಾರಿ ಮತ್ತು ಜಿಲ್ಲಾ ಪಂಚಾಯತ್ ಸಿಇಒಗಳ ಜೊತೆಗಿನ ಸಭೆಯಲ್ಲಿ ಸಚಿವರು ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಭಾಗವಹಿಸಿದ್ರು. ಈ ವೇಳೆ ಭೂಕುಸಿತದಿಂದ ಮೂರು ಮಂದಿ ಸಾವನ್ನಪ್ಪಿರುವ ಮಾಹಿತಿ ತರಿಸಿಕೊಂಡಂತಹ ಮುಖ್ಯಮಂತ್ರಿಯವರು ಈ ಕ್ಷಣವೇ ತಾವು ಪರಿಶೀ ಏನಂತಂದ್ರೆ ಆ ಸ್ಥಳಕ್ಕೆ ಪರಿ ಹೋಗಿ ಪರಿಶೀಲನೆ ಮಾಡುವಂತೆ ದಿನೇಶ್ ಗುಂಡೂರಾವ್ ಮತ್ತು ಯಾಕಂತಂದ್ರೆ ಈ ದಕ್ಷಿಣ ಕನ್ನಡ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರುವಂತಹ ದಿನೇಶ್ ಗುಂಡೂರಾವ್ ಅವರು ಜೊತೆಗೆ ಅಲ್ಲಿನ ಜಿಲ್ಲಾಧಿಕಾರಿಗಳಿಗೆ ಸೂಚನೆಯನ್ನ ಕೊಟ್ಟಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಇನ್ನು ಈಗಾಗಲೇ ರಾಜ್ಯದ ರಾಜ್ಯದಲ್ಲಿ ಭಾರಿ ಪ್ರಮಾಣದಲ್ಲಿ ಮಳೆ ಸುರಿತಾ ಇದೆ. ರಾಜ್ಯದಲ್ಲಿ ಮುಂಗಾರು ಅಬ್ಬರ ಮುಂದುವರೆದಿದ್ದು ಶುಕ್ರವಾರ ದಕ್ಷಿಣ ಕನ್ನಡ, ಉಡುಪಿ, ಹಾಸನ, ಉತ್ತರ ಕನ್ನಡ ಮತ್ತು ಕೊಡಗು, ಚಿಕ್ಕಮಗಳೂರು, ಬಳ್ಳಾರಿ, ರಾಯಚೂರು ಸೇರಿದಂತೆ ಒಂಬತ್ತು ಜಿಲ್ಲೆಗಳಲ್ಲಿ ಅಧಿಕ ಪ್ರಮಾಣದಲ್ಲಿ ಮಳೆ ಮತ್ತು ಬಿರುಗಾಳಿ ಸಹಿತ ಮಳೆ ಸುರಿತಾ ಇದೆ. ಹೀಗಾಗಿ ಬಹುತೇಕ ಜಲಾಶಯಗಳು ಭರ್ತಿಯಾಗಿವೆ. ಉಡುಪಿ ಜಿಲ್ಲೆಯಾದ್ಯಂತ ಗುರುವಾರ ಒಂದೇ ರಾತ್ರಿ ತೊಂಬತ್ತಾರು ಮಿಲಿಮೀಟರ್ನಷ್ಟು ಮಳೆ ದಾಖಲಾಗಿದ್ದು, ಸೀತಾ ನದಿ ಮತ್ತು ಸುವರ್ಣ ನದಿ, ಪಂಗಾಳ ನದಿಗಳ ಆಸುಪಾಸಿನ ತಗ್ಗು ಪ್ರದೇಶಗಳಲ್ಲಿ ಈಗಾಗಲೇ ಪ್ರವಾಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಡಿಸಿ ಶುಕ್ರವಾರ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಿಸಿದ್ದು, ಹವಾಮಾನ ಇಲಾಖೆ ಜೂನ್ ಎರಡರವರೆಗೆ ಮಳೆ ಮುನ್ಸೂಚನೆಯನ್ನು ನೀಡಲಾಗಿದೆ. ಎಂಟು ಮನೆಗಳು, ಜಾನುವಾರುಗಳು, ಕೊಟ್ಟಿಗೆ ಮತ್ತು ಕೆಲವೊಂದಿಷ್ಟು ಅಡಿಕೆ ತೋಟಗಳಿಗೆ ಹಾನಿಯಾಗಿದೆ. ಕೊಡಗಿನಲ್ಲಿ ಹಲವಾರು ಅಂದರೆ ಹಲವು ದಿನ ಹಲವು ಮನೆಗಳು ಕುಸಿತ ಕಂಡಿದ್ದು, ವಿದ್ಯುತ್ ಕಂಬಗಳು ಬಿದ್ದು ಹಸು ಮತ್ತು ಒಂದು ಹಸು ಕೂಡ ಸಾವನ್ನಪ್ಪಿದೆ. ಅಬ್ಬಿ ಜಲಪಾತ ಮೈದುಂಬಿ ಹರಿತಾ ಇದ್ದು, ಜಲಪಾತದ ವೈಭವವನ್ನು ನೋಡೋದಕ್ಕೆ ಸಾಕಷ್ಟು ಪ್ರವಾಸಿಗರು ಈಗಾಗಲೇ ಆಗಮಿಸ್ತಾ ಇದ್ದಾರೆ. ಹೊಳೆ ಹೊಳೆನರಸೀಪುರ ತಾಲೂಕಿನ ತಾತನಹಳ್ಳಿ ಗ್ರಾಮದಲ್ಲಿ ರೈತ ಮನೆ ರೈತನ ಮೇಲೆ ಮನೆ ಕುಸಿದಿದ್ದು, ಅಲ್ಲೂ ಕೂಡ ಸಾವು ನೋವಾಗಿದೆ. ಈಗಾಗಲೇ ಪ್ರವಾ ಅಂದರೆ ಜಲಪಾತಗಳು ಮೈದುಂಬಿ ಹರಿತಾ ಇದೆ. ಜೊತೆಗೆ ಅನೇಕ ಪ್ರವಾಸಿಗರು ಕೂಡ ಹೋಗ್ತಾರೆ ಜಲಪಾತವನ್ನು ನೋಡೋದಕ್ಕೆ. ಸೊ ಈಗ ಡಿ ಸಿ ಅವರು ಏನು ಹೇಳಿದಾರಂತ ನೋಡ್ಕೊಂಡು ಬನ್ನಿ.
ಈಗ ನೋಡಿ, ಅದಕ್ಕಾಗಿ ನಾನು ಅಲ್ಲೇ ಹೇಳಿ ಬಂದಿದ್ದೆ ಒಂದು ಹದಿನೈದು ದಿವಸದ ಕೆಳಗಡೆ. ಅದಕ್ಕೆ ಸ್ವಲ್ಪ ಸ್ಟ್ರಕ್ಚರ್ ಮಾಡೋದಕ್ಕೆ ನಮಗೆ ಒಂದಷ್ಟು ಸಮಯ ಬೇಕಾಗಿತ್ತು. ಅದಕ್ಕೆ ಹದಿನೈದು ದಿವಸದ ನಂತರ ಈಗ ಅನೌನ್ಸ್ ಮಾಡಿದ್ದೀವಿ. ಈಗಾಗಲೇ ನಾನು ನಿನ್ನೆ ದಿವಸ ನಮ್ಮ ಡಿ ಜಿ ಅವ್ರ ಜೊತೆ ನಾನು ಡಿ ಜಿ ಅವರು ಚರ್ಚೆ ಮಾಡಿದ್ದೀವಿ, ಅದನ್ನು ಯಾವ ರೀತಿ ನಾವು ಡಿಪ್ಲಾಯ್ ಮಾಡಬೇಕು. ಈಗ ನೋಡಿ, ಅದಕ್ಕಾಗಿ ನಾನು ಅಲ್ಲೇ ಹೇಳಿ ಬಂದಿದ್ದೆ ಒಂದು ಹದಿನೈದು ದಿವಸದ ಕೆಳಗಡೆ. ಅದಕ್ಕೆ ಸ್ವಲ್ಪ ಸ್ಟ್ರಕ್ಚರ್ ಮಾಡೋದಕ್ಕೆ ನಮಗೆ ಒಂದಷ್ಟು ಸಮಯ ಬೇಕಾಗಿತ್ತು. ಅದಕ್ಕೆ ಹದಿನೈದು ದಿವಸದ ನಂತರ ಈಗ ಅನೌನ್ಸ್ ಮಾಡಿದ್ದೀವಿ. ಈಗಾಗಲೇ ನಾನು ನಿನ್ನೆ ದಿವಸ ನಮ್ಮ ಡಿ ಜಿ ಅವ್ರ ಜೊತೆ ನಾನು ಡಿ ಜಿ ಅವರು ಚರ್ಚೆ ಮಾಡಿದ್ದೀವಿ, ಅದನ್ನು ಯಾವ ರೀತಿ ನಾವು ಡಿಪ್ಲಾಯ್ ಮಾಡಬೇಕು. ಈಗ ನೋಡಿ, ಅದಕ್ಕಾಗಿ ನಾನು ಅಲ್ಲೇ.